ಬಾಗಲಕೋಟೆ ಜಿಲ್ಲೆಯ ಹಿಪ್ಪರ್ಗಿಯ ಜಲಾಶಯದ ಗೇಟ್ ಬದಲಾವಣೆಗಾಗಿ ಜಲಸಂಪನ್ಮೂಲ ಇಲಾಖೆಯ ಸಚಿವರೂ ಆಗಿರುವ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಒಪ್ಪಿಗೆ ಸೂಚಿಸಿದ್ದಾರೆ ಎಂದು ಜಮಖಂಡಿಯ ಮಾಜಿ ಶಾಸಕ ಆನಂದ್ ನ್ಯಾಮಗೌಡ ಅವರು ಹೇಳಿದ್ದಾರೆ ಜನವರಿ ಹತ್ತರ ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದಲ್ಲಿ ಮಾತನಾಡಿರುವ ಅವರು ವಿಜಯಪುರದಲ್ಲಿ ನಡೆದ ಕಿತ್ತೂರು ರಾಣಿ ಅವರ ಪುತ್ಥಳಿ ಅನಾವರಣ ಕಾರ್ಯಕ್ರಮಕ್ಕೆ ತೆರಳಿದ ಸಂದರ್ಭದಲ್ಲಿ ಹಿಪ್ಪರ್ಗಿ ಬ್ಯಾರೇಜ್ನ ಗೇಟ್ ಮುರಿದ ವಿಚಾರವಾಗಿ ಅವರ ಗಮನಕ್ಕೆ ತಂದಿದ್ದು ನನ್ನ ಲೆಟರ್ ಹೆಡ್ನಲ್ಲಿಯೇ ಅವರಿಗೆ ಗೇಟ್ ಬದಲಾವಣೆಗಾಗಿ ಮನವಿಯನ್ನ ಮಾಡಿಕೊಂಡಿದೆ ಇದಕ್ಕಾಗಿ ಅವರು ಒಪ್ಪಿಗೆಯನ್ನು ಸೂಚಿಸಿದ್ದು ಈಗಾಗಲೇ ಸಂಬಂಧಪಟ್ಟ ಇಲಾಖೆಯವರು ಎಸ್ಟಿಮೇಟನ್ನು ಮಾಡುತ್ತಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ ಇನ್ನು ಹಿಪ್ಪರ್ಗಿ ಬ್ಯಾರೇಜ್ನ ಗೇಟ್ ನಂಬರ್ ಇಪ್ಪತ್ತೆರಡು ಮುರಿದ ಹಿನ್ನೆಲೆಯಲ್ಲಿ ಅಪಾರ ಪ್ರಮಾಣದ ನೀರು ಪೋಲಾಗಿದೆ ಆದರೂ ಕೂಡ ಭಯಭೀತರಾಗುವ ಅವಶ್ಯಕತೆ ಇಲ್ಲ ಎಂದು ಸಾರ್ವಜನಿಕರಿಗೆ ಅವರು ಮನವಿ ಮಾಡಿದ್ದಾರೆ ಹಿರಿಯರ ಮಾರ್ಗದರ್ಶನದಲ್ಲಿ ಬೇಸಿಗೆ ಕಾಲದಲ್ಲಿ ನೀರಿನ ಅಭಾವ ಉಂಟಾಗದಂತೆ ಎಚ್ಚರಿಕೆ ಕ್ರಮಗಳನ್ನು ವಹಿಸಲಾಗುತ್ತದೆ ಅಂತ ಅವರು ತಿಳಿಸಿದ್ದಾರೆ ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ ಹಿಪ್ಪರಗಿ ಬ್ಯಾರೇಜ್ನ ಗೇಟ್ ನಂಬರ್ ಇಪ್ಪತ್ತೆರಡೇನು ಡ್ಯಾಮೇಜ್ ಆಗಿ ನೀರೇನು ಪೋಲಾಗ್ತಾ ಇತ್ತು ಆ ಸುಮಾರು ಇಲ್ಲಿವರೆಗೆ ಎರಡು ಪಾಯಿಂಟ್ ಎರಡು ಐದು ಅಥವಾ ಎರಡು ಪಾಯಿಂಟ್ ಮೂರು ಜೀರೋ ಟಿ ಸಿ ಅಷ್ಟು ನೀರು ಆ ಈಗಾಗಲೇ ಪೌಲ್ ಆಗಿ ಹೋಗಿರ್ತಕ್ಕಂಥದ್ದು ಸುಮಾರು ಆರು ಟಿ ಎಂ ಸಿ ಅಷ್ಟು ಸ್ಟೋರೇಜ್ ಮಾಡುವಂತಹ ಒಂದು ಡ್ಯಾಮಿನ ಕೆಪಾಸಿಟಿ ಅದು ಕಳೆದ ಎರಡು ಮೂರು ದಿವಸದಿಂದ ಆ ನಮ್ಮ ನೀರಾವರಿ ಇಲಾಖೆಯ ಗಳು ಬಹಳಷ್ಟು ಪ್ರಯತ್ನ ಮಾಡಿ ಮತ್ತು ಆ ತುಂಗಭದ್ರಾದಿಂದ ಎಕ್ಸ್ಪರ್ಟ್ಸ್ ಕರೆಸಿ ಆ ಗೇಟ್ ಅನ್ನ ಆ ಹಾಕೋದ್ರಲ್ಲಿ ಯಶಸ್ವಿ ಆದರೂ ಕೂಡ ಸುಮಾರು ನೂರ ಐವತ್ತರಿಂದ ಏಳ್ನೂರು ಕ್ಯೂಸೆಕ್ಸ್ ಅಷ್ಟು ನೀರು ನೀರು ಲೀಕೇಜ್ ಆಗಿ ಹೋಗ್ತಾ ಇದೆ ಇನ್ನೂ ಒಂದು ಹೊಸ್ಪಿಟ್ಲಿಂದ ಇನ್ನೊಂದು ಹೊಸ ಎಕ್ಸ್ಪ ಅದು ಎಕ್ಸ್ಪರ್ಟ್ಸ್ ಕರೆಸಿ ಆ ಲೀಕೇಜ್ ಅನ್ನು ಕೂಡ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇಂಜಿನಿಯರ್ಸ್ಗಳು ನನ್ನ ಗಮನಕ್ಕೆ ತಂದಿದ್ದಾರೆ ಬಹುಶಃ ಇವತ್ತು ಅವ್ರು ಬಂದು ನಾಳೆಯಿಂದ ಆ ಕಾರ್ಯ ಪ್ರಾರಂಭ ಆಗ್ತೈತಿ ಅಂತ ನನಗೆ ಮಾಹಿತಿ ಅದ ಇದ್ರ ಮಧ್ಯದಲ್ಲಿ ನಿನ್ನೆ ದಿವಸ ಬಿಜಾಪುರದಲ್ಲಿ ಏನು ಅಹ್ ಒಂದು ಕಾರ್ಯಕ್ರಮ ಇತ್ತು ಅಹ್ ಬಸ್ ಸ್ಟ್ಯಾಂಡ್ ಅಲ್ಲಿ ರಾಣಿ ಚೆನ್ನಮ್ಮ ಅವರ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಒಂದು ಸ್ಟ್ಯಾಚ್ಯೂ ಇನಾಗ್ರೇಷನ್ ಆಗಿರ್ಬೋದು ವೆಲೋಡ್ರೋಮ್ ದ ಇನಾಗ್ರೇಷನ್ ಆಗಿರ್ಬೋದು ಆ ಕಾರ್ಯಕ್ರಮಕ್ಕ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆ ಕಾರ್ಯಕ್ರಮ ಬಂದಿದ್ರು ನಾನು ಒಂದು ಮನವಿ ಮಾಡಿಕೊಂಡು ಆ ನಮ್ಮ ನೀರಾವರಿ ಸಚಿವರು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಹೇರಿ ಭೇಟಿಯಾಗಿ ಆ ಬ್ಯಾರೇಜ್ ಬ್ಯಾರೇಜ್ನ ಎಲ್ಲಾ ಆಗು ಹೋಗಗಳ ಬಗ್ಗೆ ಅವ್ರ ಗಮನಕ್ಕೆ ತಂದಾಗ ಇಮಿಡಿಯೇಟ್ ಆಗಿ ನಮ್ಮ ಲೆಟರ್ ಮೇಲೆನೇ ಅವರು ನನ್ನ ಜೊತೆ ತೆರ್ದಾಳ್ ಮತ್ತ ಕ್ಷೇತ್ರದ ಅಭ್ಯರ್ಥಿ ಆದಂತ ಸಿದ್ದು ಕೊನೋರ್ ಕೂಡ ಇದ್ರು ಸೊ ಇಬ್ರು ಕೂಡಿ ಕನ್ವಿನ್ಸ್ ಮಾಡಿದಾಗ ಇಲ್ಲ ಅದನ್ನ ನನ್ನ ಗಮನಕ್ಕೆ ಬಂದದ ಹೀಗಾಗಿ ಅದನ್ನ ಗೇಟ್ ಅನ್ನ ಬದಲಾವಣೆ ಮಾಡೋದು ಬಹಳ ಅವಶ್ಯಕತೆ ಐತೆ ಅಂತ ಹೇಳಿ ನನ್ನ ಲೆಟ್ರೇಟ್ ಮೇಲೆನೆ ಅವರು ಅದಕ್ಕೆ ಅನುಮತಿ ಕೊಟ್ಟಾರ ಮತ್ತೆ ಈಗಾಗಲೇ ನಮ್ಮ ಇಂಜಿನಿಯರ್ಸ್ ಅದನ್ನ ಎಸ್ಟಿಮೇಟ್ ಮಾಡಿ ಪ್ರೊಪೋಸಲ್ ಕೂಡ ತಗೊಂಡು ಹೋಗುವಂತ ಕೆಲಸ ಮಾಡ್ತಾ ಇದಾರೆ ಶೀಘ್ರದಲ್ಲಿ ಹೊಸ ಗೇಟ್ ಅಳವಡಿಸುವಂತ ಕೆಲಸ ಪ್ರಾರಂಭ ಆಗ್ತೈತಿ ಅಂತಕ್ಕಂಥ ಒಂದು ವಿಶ್ವಾಸ ನಮ್ಮಲ್ಲದೆ ಸೊ ಈ ಹಿಪ್ಪರ್ಗಿ ಬ್ಯಾರೇಜ್ ಗೇಟ್ ಏನು ಕಿತ್ತು ಕಿತ್ತೋಯಿತು ಅದರ ಪರಿಣಾಮ ಹಿಪ್ಪರ್ಗಿ ಬ್ಯಾರೇಜ್ ನಲ್ಲಿರುವಂತಹ ಆರು ಟಿ ಎಂ ಸಿ ಅಷ್ಟು ನೀರ ಏನು ಸಂಗ್ರಹ ಆಗಿತ್ತು ಆ ಆರು ಟಿ ಎಂ ಸುಮಾರು ಟೂ ಪಾಯಿಂಟ್ ತ್ರೀ ಟಿ ಎಂ ಸಿ ಅಷ್ಟು ನೀರು ಈಗಾಗಲೇ ಪೋಲ್ ಆಗಿ ಆಲಮಟ್ಟಿ ಡ್ಯಾಮ್ಗೆ ಹರಿದು ಹೋಗಿರುವಂತಹ ಒಂದು ಸನ್ನಿವೇಶ ನಾವು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ ಈ ಒಂದು ಸಂದರ್ಭದಲ್ಲಿ ಆ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ ಸುದೈವ ಆ ಮೇಲಿಂದ ವಾಟರ್ ಇನ್ಫ್ಲೋ ಇನ್ನೂ ಕೂಡ ಇದೆ ಸುಮಾರು ಐದನೂರು ಕ್ಯೂಸೆಕ್ಸ್ ಅಷ್ಟು ನೀರು ಇನ್ನು ಹರಿದು ಬರ್ತಾ ಇದೆ ಆ ನಮ್ಮ ಅಂದಾಜಿನ ಪ್ರಕಾರ ಇನ್ನೂ ಒಂದು ಹತ್ ಹನ್ನೆರಡು ದಿವಸ ಆ ನೀರ್ ಹರಿದು ಬರ್ತೈತಿ ಸೊ ನಮಗೇನು ಬೇಸಿಗೆ ಸಂದರ್ಭದೊಳಗೇನು ಆ ನೀರಿನ ಅಭಾವ ಅಂತ ಹೇಳಿ ನಮ್ ರೈತರೇನು ಆತಂಕದಲ್ಲಿದ್ದಾರೆ ನನಗೆ ನನಗನ್ಸಿದ ಪ್ರಕಾರ ಬಹಳ ನಾವೇನಂತ ಭಯ ಪಡುವಂತ ಅವಶ್ಯಕತೆ ಬೀಳಲಿಕ್ಕಿಲ್ಲ ಆದ್ರೂ ಕೂಡ ಆ ಬೇಸಿಗೆಯಲ್ಲಿ ನೀರಿನ ಅಭಾವ ಆಗಬಾರ್ದು ಅಂತ ಹೇಳಿ ಈಗಿನಿಂದಲೇ ನಮ್ಮ ಹಲವಾರು ಹಿರಿಯ ನಾಯಕರ ಒಂದು ಸಹಕಾರ ತಗೊಂಡು ಅದನ್ನ ಮೇಲ್ಗಡೆ ಇರುವಂತ ಡ್ಯಾಮ್ಗಳಿಂದ ನೀರು ಬಿಡಿಸುವಂತ ಕಾರ್ಯ ಆಗಲಿ ಅಥವಾ ಮಹಾರಾಷ್ಟ್ರದಿಂದ ನೀರು ಬಿಡಿಸುವಂತ ಕಾರ್ಯ ಆಗಲಿ ಅದೇನ್ ಪ್ರಯತ್ನ ಮಾಡಬೇಕು ಮುಂದಿನ ದಿನಮಾನಗಳಲ್ಲಿ ಮಾಡುವಂತದ್ದನ್ನು ನಾವು ಮಾಡ್ತೀವಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಬಯಸ್ತೇನೆ